ಕೃಷ್ಣ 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 ಕೃಷ್ಣ. ಭಗವದ್ ಭಕ್ತರಿಗೆಲ್ಲರಿಗೂ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ತಂ ತಥಾ ಕೃಪಯಾವಿಷ್ಟಮಶ್ರುಪೂರ್ಣಕುಲೇಕ್ಷಣಂ ವಿಷೀದಂ ತಂ ಇದಂ ವಾಕ್ಯಮುವಾಚ ಮಧುಸೂದನಃ. ತಂ ತಥಾ ಕೃಪಯಾವಿಷ್ಟಮಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂ ತಂ ಇದಂ ವಾಕ್ಯಮುವಾಚ ಮಧುಸೂದನಃ. ಅಂದರೆ ನಮಗೆ ಯಾವಾಗಲೂ ಬರುವ ಅನುಕಂಪ, ಪ್ರಲಾಪ ಮತ್ತು ಕಂಬನಿ ಇವೆಲ್ಲ ಆತ್ಮದ ಬಗ್ಗೆ ಅಜ್ಞಾನದ ಲಕ್ಷಣಗಳು. ಅಮರವಾದ ಆತ್ಮದ ಬಗ್ಗೆ ಅನುಕಂಪವಿರುವುದೇ ಆತ್ಮ ಸಾಕ್ಷಾತ್ಕಾರ. ಈ ಶ್ಲೋಕದಲ್ಲಿ ಮಧುಸೂದನ ಎನ್ನುವ ಪದ ಬಹಳ ಮಹತ್ವದಂತೆ. ಶ್ರೀಕೃಷ್ಣನು ಮಧು ಎನ್ನುವ ರಾಕ್ಷಸನನ್ನು ಕೊಂದಿದ್ದ. ಆದ್ದರಿಂದ ಮಧುಸೂದನ ಎನ್ನುವ ಹೆಸರು ಬಂತು ದೇವರಿಗೆ. ದೇವರು ಹೇಳುತ್ತಾರೆ, ಕರ್ತವ್ಯ ಪಾಲನೆಯಲ್ಲಿ, ನಮ್ಮ ನಮ್ಮ ಕರ್ತವ್ಯ ಪಾಲನೆಯಲ್ಲಿ ಯಾವುದು ತಪ್ಪು ಇರುತ್ತದೆ ನೋಡಿ, ಅದನ್ನು ನಾವು ತಪ್ಪು ಎಂದು ಅದಕ್ಕೆ ಏನು ಬೇಕೋ ಅದನ್ನು ಮಾಡಲೇಬೇಕು. ನಾವು ತಪ್ಪು ಎಂದು ಕಂಡದ್ದನ್ನು ಕೂಡ ಅಯ್ಯೋ ಇರಲಿ, ಇದು ಹೀಗೆ ಇರಲಿ ಅಂತ ಸಮರ್ಥನೆ ಮಾಡಿಕೊಳ್ಳಬಾರದು. ಆದರೆ ಹೇಗಾದರೂ ಅದರ ಪಾಡಿಗೆ ಇರ್ತದೆ, ನಾನು ಯಾಕೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳ, ಆಹಾ ಅದು ಮಾಡಬಾರ್ದು. ಅದಕ್ಕೆ ಆ ತಪ್ಪು ತಿಳುವಳಿಕೆಗೆ ಏನು ಮಾಡಬೇಕು, ನಮ್ಮಿಂದ ಏನು ಸಾಧ್ಯ ಆಗ್ತದೆ ನೋಡಿ, ಅದನ್ನು ಸರಿ ಮಾಡಲಿಕ್ಕೆ ಅದನ್ನು ನಾವು ಮಾಡಬೇಕು. ಈಗ ಮುಳುಗುತ್ತಿರುವ ಮನುಷ್ಯನ ಉಡುಪಿನ ಬಗ್ಗೆ ಅನುಕಂಪ ತೋರಿಸೋದ್ರಲ್ಲಿ ಅರ್ಥವಿಲ್ಲ. ಯಾರ್ದೋ ಒಂದು ಬಟ್ಟೆ ಹೋಗ್ತಾ ಉಂಟು, ಅದನ್ನು ತಕೊಂಡು ಅಯ್ಯೋ ಹೋಗ್ತಾ ಬಟ್ಟೆ ಹೋಯಿತು ಬಟ್ಟೆ ಹೋಯಿತು ಅಂತ ಅನುಕಂಪ ತೋರಿಸು, ಅಯ್ಯೋ ಎಷ್ಟು ಒಳ್ಳೆಯದಿತ್ತು, ಅದರಲ್ಲಿ ಅರ್ಥವಿಲ್ಲ. ಯಾವ ವಿಷಯಕ್ಕೆ ಅನುಕಂಪ ತೋರಿಸಬೇಕು, ಯಾವ ವಿಷಯದಲ್ಲಿ ತೋರಿಸಬಾರದು? ನಮಗೆ ನೋಡಿ ಅಂಥ ಒಂದು ಸಣ್ಣ ಸಣ್ಣ ವಿಷಯದಲ್ಲಿ ಅನುಕಂಪ ತುಂಬ ಬರ್ತದೆ.
ಹಾಗೆ ಅನಾವಶ್ಯಕವಾಗಿ ಯಾವುದಾದ್ರ ಬಗ್ಗೆ ಒಂದು ಗೋಳಾಡುವುದು, ಪ್ರಲಾಪ, ಕಂಬನಿ ಎಲ್ಲ ಇದು ಒಟ್ಟಿಗೆ ಸೇರ್ತದೆ. ಅದೆಲ್ಲ ಬಿಡಬೇಕು ನಮ್ಮ ಜೀವನದಲ್ಲಿ. ಹಾಗಾದರೆ ನಾವು ಏನು ಮಾಡಬೇಕು? ದೃಢ ಸಂಕಲ್ಪ ಮಾಡಬೇಕು. ಆತ್ಮದ ಕಲ್ಪನೆಯಲ್ಲಿ ದೃಢವಾಗಿ ನೆಲೆಗೊಳ್ಳಬೇಕು ನಮ್ಮ ಮನಸ್ಸು. ಕರ್ಮಫಲದಲ್ಲಿ ಆಸಕ್ತಿ ಇರಬೇಕು, ಶುದ್ಧ ಮನಸ್ಸಿರಬೇಕು, ಪರಿಶುದ್ಧ ಮನಸ್ಸಿರಬೇಕು. ದೇವರು ಹೇಳ್ತಾರೆ ಅರ್ಜುನನ ಆ ಅವಸ್ಥೆಯನ್ನು ನೋಡಿ ದೇವರು ಹೇಳುವುದು, ಕರುಣೆ ತುಂಬಿ ಅರ್ಜುನನ ನೋಡುತ್ತಾನೆ ದೇವರು. ಅರ್ಜುನ ತುಂಬ ಭಾವಪರವಶನಾಗಿದ್ದಾನೆ. ತನ್ನ ಸಂಬಂಧಿಗಳನ್ನು ನೋಡಿಕೊಂಡು, ಅಯ್ಯೋ ಇವರನ್ನು ಕೊಲ್ಲಬೇಕೇ, ಇವರನ್ನು ಕೊಂದು ಆ ರಾಜ್ಯ ಸಂಭ್ರಮ ಪಡಬೇಕೇ, ಅದು ಬೇಕಾ ನನಗೆ, ಅದು ಬೇಡ, ಇವರನ್ನೆಲ್ಲ ಕೊಂದು ಆ ಸುಖ ನನಗೆ ಯಾಕಪ್ಪ ಅಂತ ದೇವರಿಗೆ ಕೇಳುದು ಅರ್ಜುನ. ಅದಕ್ಕೆ ದೇವರು ಹೇಳುತ್ತಾರೆ, ನೀನು ನಿನ್ನ ಒಂದು ಕರ್ತವ್ಯವನ್ನು ಮಾಡಬೇಕು. ಏನು ಆ ಕರ್ತವ್ಯ ಅಂದರೆ, ಕ್ಷತ್ರಿಯನಾಗಿ ಯುದ್ಧ ಮಾಡುವುದು ಕ್ಷತ್ರಿಯನ ಧರ್ಮ, ಕ್ಷತ್ರಿಯ ಧರ್ಮ. ಆ ಧರ್ಮವನ್ನು ನೀನು ಪಾಲಿಸಲೇಬೇಕು. ಅದು ಪಾಲಿಸದೆ ಹೇಡಿಯಾಗಿರಬಾರದು. ಹೇಡಿಯಾದರೆ ಸ್ವರ್ಗವೂ ಸಿಗುವುದಿಲ್ಲ, ಸ್ವರ್ಗದಲ್ಲಿ ಸ್ಥಾನವೂ ಕೂಡ ಇಲ್ಲ ಎಂದು ದೇವರು ಹೇಳ್ತಾರೆ. ಆದ್ದರಿಂದ ಏನು ಮಾಡಬೇಕು ಅರ್ಜುನ? ಈಗ ಅರ್ಜುನನನ್ನು ಹೇಗೆ ತಾನು ಒಂದು ಯುದ್ಧ ಮಾಡಲಿಕ್ಕೆ ಪ್ರೇರೇಪಣೆ ಮಾಡಬೇಕು ಎನ್ನುವುದರ ಬಗ್ಗೆ ಅವನ ಪ್ರಲಾಪನೆ ಏನೆಂದರೆ, ಹಿರಿಯರೊಡನೆ ಮಾತಿನ ಕಾಳಗವು ಸಲ್ಲದು, ಕೆಲವೊಮ್ಮೆ ಕಟುವಾಗಿ ನಡೆದುಕೊಂಡರೂ ಅವರ ಬಗೆಗೆ ಒರಟಾಗಿ ವರ್ತಿಸಬಾರದು. ಹೀಗಿರುವಾಗ ಅಸ್ತ್ರಪ್ರಯೋಗ ಮಾಡುವುದೆಂದರೆ ಹೇಗೆ? ಗುರುಗಳ ಮೇಲೆ ಅಸ್ತ್ರ ಪ್ರಯೋಗ ಮಾಡುವುದು ಹೇಗೆ? ಏನು ಎಲ್ಲಿ ಏನು ಹಲವಾರು ಬಗೆಯ ಪ್ರಶ್ನೆಗಳು ಅರ್ಜುನಲ್ಲಿ ಇರ್ತದೆ. ನನ್ನ ಗುರುಗಳಂಥ ಮಹಾನುಭಾವರು ಮಹಾನುಭಾವರನ್ನು ಕೊಂದು ಜೀವಿಸುವುದಕ್ಕಿಂತ ಈ ಜಗತ್ತಿನಲ್ಲಿ ಭಿಕ್ಷೆ ಬೇಡುವುದು ಉತ್ತಮ ಎನ್ನುತ್ತಾನೆ. ಅವರನ್ನು ಕೊಂದರೆ ಎಲ್ಲ ಭೋಗಗಳಿಗೂ, ನಾವು ಅನುಭವಿಸುವ ಎಲ್ಲ ಭೋಗಗಳಿಗೂ ರಕ್ತ ಅಂಟಿಕೊಂಡಿರುತ್ತದೆ. ಧೃತರಾಷ್ಟ್ರನ ಮಕ್ಕಳನ್ನು ಕೊಂದರೆ ನಮಗೆ ಜೀವಿಸಬೇಕು ಎಂಬ ಆಸೆ ಇರುವುದಿಲ್ಲ. ಏನು ಮಾಡುವುದು? ಇಂಥ ಒಂದು ಹಲವು ಪ್ರಶ್ನೆ ಅವನಲ್ಲಿ ಬರ್ತದೆ. ಕಾರ್ಪಣ್ಯದ ದೌರ್ಬಲ್ಯದಿಂದ ಅರ್ಜುನ ಕರ್ತವ್ಯದ ಬಗ್ಗೆ ಗೊಂದಲದಲ್ಲಿದ್ದಾನೆ. ಚಿತ್ತ ಸ್ವಾಸ್ಥ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾನೆ. ಆಗ ಅವನು ದೇವರಲ್ಲಿ ಕೇಳುತ್ತಾನೆ, ನನಗೆ ಯಾವುದು ಶ್ರೇಯಸ್ಕರ ದೇವ, ನಿಶ್ಚಯವಾಗಿ ಹೇಳಬೇಕು. ನಾನು ಈಗ ನಿನ್ನ ಶಿಷ್ಯ, ನಿನಗೆ ಶರಣಾಗತನಾದ ಆತ್ಮ, ದಯವಿಟ್ಟು ದಯವಿಟ್ಟು ನನಗೆ ಬೋಧಿಸು ಎಂದು ಅರ್ಜುನ ಆಗ ದೇವರಲ್ಲಿ ಶರಣು ಹೊಂದುತ್ತಾನೆ. ದೇವರು ಅವನಿಗೆ ಬೇಕಾದ ಒಂದು ಮಾರ್ಗವನ್ನು, ಏನೆಂದರೆ ಅಜ್ಞಾನದ ಮಾರ್ಗದಿಂದ ಜ್ಞಾನದ ಮಾರ್ಗವನ್ನು ದೇವರು ಕಾಣಿಸ್ತಾ ಹೋಗ್ತಾರೆ. ಹಾಗೆ ಅರ್ಜುನ ಕೇಳುವ ದೇವರ ಜ್ಞಾನದ ಮಾರ್ಗವೇ ಭಗವದ್ಗೀತೆ. ಆದ್ದರಿಂದ ಈ ಭಗವದ್ಗೀತೆಯಲ್ಲಿ ಮೊದಲು ಬರುವುದೇ ಅರ್ಜುನನ ಪ್ರಲಾಪನೆ, ಕಂಬನಿ, ಏನು ಬೇಕಾದರೂ ಹೇಳಿಕೊಳ್ಳಿ, ಗೋಳಾಟ, ಯಾವುದನ್ನು ಹೇಳಿಕೊಳ್ಳಿ. ಆದ್ದರಿಂದ ಅರ್ಜುನನ ಪ್ರಲಾಪದಿಂದ ಈ ಭಗವದ್ಗೀತೆ ಪ್ರಾರಂಭವಾಗುವುದು. ಆ ಅರ್ಜುನ ಹೇಳ್ತಾನೆ, ನನ್ನ ಇಂದ್ರಿಯಗಳನ್ನು ಮಳಗಿಸುತ್ತಿರುವ ಈ ದುಃಖವನ್ನು ಹೊಡೆದೋಡಿಸಲು ನನಗೆ ಮಾರ್ಗವೇ ಕಾಣುತ್ತಿಲ್ಲ. ಭೂಮಿಯಲ್ಲಿ ಸಮೃದ್ಧವಾದ ಸಾಟಿಯೇ ಇಲ್ಲದ ರಾಜ್ಯವನ್ನು ಗೆದ್ದುಕೊಂಡರೂ ಮತ್ತು ಸ್ವರ್ಗದಲ್ಲಿರುವ ದೇವತೆಗಳ ಪ್ರಭುತ್ವದಂಥ ಪ್ರಭುತ್ವವನ್ನು ಪಡೆದುಕೊಂಡರೂ ನಾನು ಈ ದುಃಖವನ್ನು ಹೋಗಲಾಡಿಸಿಕೊಳ್ಳಲಾರೆ. ಹೀಗೆ ಅವನು ಗೋಳಾಡುವುದು, ಒಂದ ಎರಡ ನಾನಾ ರೀತಿಯಲ್ಲಿ ಪ್ರಲಾಪನೆ. ಆದ್ದರಿಂದ ದೇವರು ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ. ಎಂತ ಕೇಳುವುದು? ಇಷ್ಟು ಒಂದು ಭಾವಪರವಶನಾದರೆ ದೇವರಾದರೂ ಸಂಪೂರ್ಣ ಅವನಲ್ಲಿ ಎಲ್ಲವೂ ಕೇಳಿಕೊಳ್ಳೋನು.
ಆಗ ಅರ್ಜುನನು ಯುದ್ಧ ಮಾಡುವುದಿಲ್ಲ, ಅದರ ಬದಲು ಯುದ್ಧರಂಗವನ್ನು ಬಿಟ್ಟು ಭಿಕ್ಷೆ ಬೇಡಲು ಹೋಗುತ್ತಾನೆ ಎಂದು ತಿಳಿದ ಧೃತರಾಷ್ಟ್ರನಿಗೆ ತುಂಬ ಸಂತೋಷ ಆಗಿ, ಒಂದು ಕ್ಷಣ ಸಂತೋಷ ಆಗಿದೆ. ಇವನು ಸಂಜಯ್ ಹೇಳ್ತಿರ್ತಾನಲ್ಲ. ಆದರೆ ಆತ್ಮ ಸಾಕ್ಷಾತ್ಕಾರ ಅಥವಾ ಕೃಷ್ಣ ಪ್ರಜ್ಞೆಯ ಪರಿಪೂರ್ಣ ಅರಿವಿನ ಬೆಳಕು ಅವನ ಮೇಲೆ ಖಂಡಿತವಾಗಿ ಪರಿಣಾಮ ಬೀರುತ್ತದೆ. ಯುದ್ಧ ಮಾಡುತ್ತಾನೆ. ಕೃಷ್ಣನಿಂದ ಜ್ಞಾನೋದಯವನ್ನು ಪಡೆದು ಅರ್ಜುನನು ಕಟ್ಟ ಕಡೆಯವರೆಗೆ ಯುದ್ಧ ಮಾಡುವುದರಿಂದ ಧೃತರಾಷ್ಟ್ರನಿಗೆ ಅಷ್ಟೊಂದು ಸಂತೋಷವಾಗುವುದಿಲ್ಲ. ಕೃಷ್ಣ ಹೇಳ್ತಾ, ದೇವರು ಹೇಳ್ತಾ ಇರ್ತಾರೆ, ಅವನಿಗೆ ಬೋಧನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಧೃತರಾಷ್ಟ್ರನು ಸಂತೋಷಗೊಳ್ಳುವಂಗೂ ಇಲ್ಲ. ಧೃತರಾಷ್ಟ್ರನು ಹುಟ್ಟು ಕುರುಡನಾದರೂ ಅಜ್ಞಾನದಲ್ಲಿ ಹುಟ್ಟು ಕುರುಡ, ಜ್ಞಾನಿಯೇ ಅಲ್ಲ ಅವನು. ಆದ್ದರಿಂದ ಇನ್ನೊಬ್ಬರ ಹಾಳು ಬಯಸುವುದೇ ಧೃತರಾಷ್ಟ್ರನ ಕೆಲಸ. ತನ್ನ ಮಕ್ಕಳು ಒಳ್ಳೆಯದಾಗಬೇಕು, ತಾನು ಒಳ್ಳೆಯದಾಗಬೇಕು, ಇನ್ನೊಬ್ಬರು ಹಾಳಾಗ, ಇದೇ ಒಂದು ಅವನ ಸ್ವಭಾವ. ಅವನು ತಳಮಳದಲ್ಲಿದ್ದಾನೆ. ಅರ್ಜುನ ಏನು ಮಾಡುವ, ಏನು ಹೇಳುವ, ದೇವರು ಅವನಿಗೆ ಏನು ಹೇಳ್ತಾರೆ ಅದನ್ನು ಕೇಳ್ತಾ ಇದ್ದಾನೆ ಸಂಜಯನ ಮೂಲಕ. ಹಾಗಾಗಿ ನಾವು ಕೂಡ ನಮ್ಮ ದೈನಂದಿನ ಜೀವನದಲ್ಲಿ ಎಲ್ಲ ಗೋಳಾಟವನ್ನು ಮಾಡುತ್ತಿರ್ತೇವೆ. ಪ್ರಲಾಪನೆ, ಕಂಬನಿ, ಯಾರು ಹೋದರು, ಯಾರ ಒಂದು ಅತೀ ಒಂದು ಪ್ರೀತಿ ಪಾತ್ರವಾದ್ದನ್ನು ಕಳೆದುಕೊಂಡಾಗ ನಾವು ಸಹ ಹಾಗೇ ಇರ್ತೇವೆ. ಪ್ರಣಾಮಗಳು ಎಲ್ಲರಿಗೂ.